ಆ, ಏ
ಹೇ ಭಗವಾನ್.
ಏ
ಯಾರು ಕಾಣ್ತಾ ಇಲ್ವೇ?
ಆ ಸಗಣಿ ಎತ್ಕೋ ಹೇಳ್ತೀನಿ.
ಯಾಕೆ?
ಮೊದ್ಲು ಎತ್ಕೋ ಹೇಳ್ತೀನಿ. ಈ ಕಸದಲ್ಲಿ ಬಿದ್ದಿರೋ ಗೋಲ್ಡ್ ರಿಂಗ್ ಯಾರ್ದಮ್ಮ?
ಸುನೋ, वो अंगूठी मेरी है, मेरी।
ಹೆಂಗೈತೆ ಗೋಲ್ಡ್ ರಿಂಗು?
ಹಾಗೆ ಹೋದ್ರು ಚಿಂದಿ ಚಿತ್ರಾನ್ನ, ಅಯ್ಯಯ್ಯ, ಹಾಗೆ ಹೋದ್ರು ಚಿಂದಿ ಚಿತ್ರಾನ್ನ.
ಅಣ್ಣ, ಒಸಿ ಚಟ್ನಿ ಹಾಕಣ.
ಯೋ, ಎರಡು ಇಡ್ಲಿಗೆ ಒಂದು ಬಕೆಟ್ ಚಟ್ನಿ ತಿಂತೀಯಲ್ಲ ಹೋಗ. ಯೋ,
ಇರ್ಲಿ, ಒಸಿ ಅಡ್ಜಸ್ಟ್ ಮಾಡ್ಕೊಂಡು ಹಾಕಣ.
ತಲೆ ತಿಂತೀಯಲ್ಲ ಯಾ, ಇಡೆ.
ಒಸಿ ಚಟ್ನಿ ಹಾಕಕ್ ಹೆಂಗಾಡ್ತಾನೆ ನೋಡು ಕಳ್ಳನ್ ಮಗ. ಚಟ್ನಿ ತುಂಬಾ ಚೆನ್ನಾಗಿತ್ತು, ಅದಕ್ಕೆ.
ಹೌದು
ಚಿತ್ರಾನ್ನನು ತುಂಬಾ ಚೆನ್ನಾಗಿದೆ ಅಂತ ಕಾಣುತ್ತೆ.
ಹೌದೌದು, ನಮ್ ಪಾಡು ಚಿತ್ರಾನ್ನ ಆಗಿದೆಯಲ್ಲ ಇವಾಗ.
ನಿಮ್ಗೂ ಸ್ವಲ್ಪ ಚಟ್ನಿ ಹಾಕಿಸ್ಲಾ?
ಬೇಡ ಬೇಡ, ಇನ್ನು ಸ್ವಲ್ಪ ದಿವಸ ಹೋದ್ರೆ ನಮ್ ಪರಿಸ್ಥಿತಿನೂ ಚಟ್ನಿ ಆಗ ಕಾಣಿಸುತ್ತೆ.
ಅಯ್ಯಯ್ಯ, ರೀ, ಕೈ ಹಾಕ್ರಿ ಆಗ್ತಾ ಇದ್ದೀರಾ ಬಿಡ್ರಿ.
ಎಡೋ ಬಿಟ್ರೆ ಎಡೋ ಬಿಟ್ರೆ ಇದೆ ಇದೆ ಇದೆ.
ಅಯ್ಯಯ್ಯೋ.
ಹಾ ಹಾ
Sorry sorry.
ಹಾ, ಪರವಾಗಿಲ್ಲ ಪರವಾಗಿಲ್ಲ.
ಓಕೆ,
ಹಾ, ಆಟೋ ಆಟೋ ಆಟೋ
ಮೊದಲ ಬಾರಿಗೆ ನೋಡಿದಾಗ
ಅನ್ನಿ.
ಅಯ್ಯೋ ಅಯ್ಯೋ, ಮೊದಲ ಬಾರಿಗೆ ನೋಡಿದಾಗ ನಾಯಿಯ ಹಾಗೆ
thank you.
ಬಾಯ್.
ಹಿಂಬಾಲಿಸುವೆ. ಬೇಡ
ಹಾ, ನಾನು ದುಡ್ಡು ಕೊಡ್ತೀನಿ.
ಏ ಇಲ್ಲ ಇಲ್ಲ, ನಾನ್ ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ.
ಹಾ ಹಾ, ಕೊಡಿ ಕೊಡಿ. ಇಲ್ವಾ, ನಂಗೆ ಗೊತ್ತಿತ್ತು ಇಲ್ಲಿ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ.
ಇಲ್ಲ
ಬೆಂಗಳೂರಲ್ಲಿರುವಾಗ ಬಹಳ ಜಾಗ್ರತೆ ಇರ್ಬೇಕು, ಅದಕ್ಕೆ ನಾನ್ ದುಡ್ಡಲ್ಲಿಟ್ಟಿದ್ದೀನಿ ಗೊತ್ತಾ?
ಎಲ್ಲಿ
ಗೋವಿಂದ ಗೋವಿಂದ.
ಇಲ್ವಾ? ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ? ನನ್ಗೂ ಏನ್ ಮಾಡ್ಬೇಕು ಅಂತ ಯೋಚನೆ ಆಗ್ತಿದೆ. ನಮ್ಮನ್ ಯಾರು ನೋಡ್ತಾ ಇಲ್ಲ, ಮೆಲ್ಲಿಗೆ ಕಂಬಿ ಕಿತ್ಬಿಡೋಣ.
ಹಾಗೆ ಮಾಡೋಣ ಬಾ.
ತಿಂದ್ಬಿಟ್ಟು ದುಡ್ಡು ಕೊಡದೆ ಹೋಯ್ತೀಯ ನನ್ನ ಮಗನಲ್ಲಿ. ತಿಂದಿಲ್ಲ ಹೊಟ್ಟೆ ಬರೆಯ ತನಕ ಎತ್ತ ದುಡ್ಡನ್ನ ನನ್ನ ಮಗನೇ.
ಅಯ್ಯೋ ಹೊಡಿಬೇಡ ಗುರು. ಅಯ್ಯೋ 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 ಅಯ್ಯೋ, ನೀನ್ ಹಿಂಗೆ ಇದೆ ಚಿತ್ರಾನ್ನ ತಿಂತಾ ಇರ್ತಾ ಗುರುವೆ.
ನಿಮ್ಮಂತವ್ರು ಬಂದು ತಿಂದ್ಬಿಟ್ಟು ಹೋಗ್ತೀರಾ ಅಂತಾನೆ ನಮ್ ಕಡೆಯವರು ನಾಲ್ಕ್ ಜನ ನಾಲ್ಕ್ ಮೂಲೆಯಾಗು ನಿಲ್ಸಿರ್ತೀವಿ. ಎತ್ತ ದುಡ್ಡನ್ನ ನಾವೇನ್ ಬಿಸ್ನೆಸ್ ಮಾಡೋರು ಗೂಬೆಗಳು ಅನ್ಕೊಂಡ್ಯಾ?
ಅಯ್ಯೋ ಬೇಡ, ಇನ್ನು ಚಿತ್ರಾನ್ನ ಚಿತ್ರಾನ್ನ ತಿನ್ನಲ್ಲ. ಅಯ್ಯಪ್ಪ,
ತಿನ್ನತಂಗ್ ಸುಮ್ನಿದ್ದು ನೀವು ಕಳ್ಸ್ಕೊಂಡ್ ಜಾಗ ಖಾಲಿ ಮಾಡಿದಾಗ ಓಡ್ ಬಂದ್ ಇಕ್ಕೊಂಡು ಆಯ್ತಾರೆ.
ಅಯ್ಯೋ ಬೇಡ ಗುರುವೆ, ಗುರುವೆ ಹೊಡಿಬೇಡ ಗುರು. ಅಯ್ಯೋ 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 ಗುರುವೆ.
ತೆಗಿಯೋ ದುಡ್ಡನ್ನ, ತೆಗಿಯಲೇ ತೆಗಿಯ ನೀನ್ ನಾಳೆ ನೋಡು, ಕೈ ಕಾಲು ಮುರಿದಾಕ್ಬಿಡ್ತೀನಿ.
ನಮ್ಮನ್ನ ಯಾರಾದ್ರೂ ನೋಡ್ತಾ ಅವ್ರ?
ಸಿದ್ಧ
ಹ್ಮ್ ಹ್ಮ್ ಅವನ್ ನಮ್ಮನ್ನೇ ನೋಡ್ತಾವನೆ ಅಂದ್ಮೇಲೆ ಈ ಇವನೇ ನಮ್ ಕಡೆ ಹೋಟ್ಲುಗಳಲ್ಲಿ ಬಿಲ್ ಕೊಡ್ಲಿಲ್ಲ ಅಂದ್ರೆ ಹಿಟ್ಟು ರುಬ್ಬಿಸ್ತಾರೆ. ಈ ಪುಟ್ಟ ಮಾತಲ್ಲಿ ಬಿಲ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಊರ್ ಗೌಡ್ರ ಮಗಪ್ಪ.
ನಾನ್ ಚೇರ್ಮನ್ ಮಗ ಕಣಣ್ಣ, ನಾನು ಮರ್ಯಾದಸ್ಥ ಅಣ್ಣ, ಆ ಕೆಲ್ಸ ಆಗಲ್ಲಪ್ಪ.
ಅಯ್ಯೋ ಏನಪ್ಪ ಇದು? ಅಯ್ಯೋ, ಆ ಕೆಲ್ಸ ಆಗಲ್ಲಪ್ಪ.
ನನ್ನ ಐಡಿಯಾ ಎಲ್ಲ ಮುಗ್ದೋಯ್ತು. ನೀವೇ ಏನಾದ್ರೂ ಮಾಡಿ ಐಡಿಯಾ ಮಾಡ್ಬೇಕು.
ಡಾಕ್ಟರ್ ರಾಜ್ಕುಮಾರ್ ಕಿ ಜೈ. ನೋಡ್ ನೋಡ್ತಿರೋದು ಎಲ್ಲ ಸಖತ್ತ ಯಾಮಾರ್ ಬಿಟ್ರಲ್ಲ.
ಮುಂದಕ್ಕೆ
ಈ ಯಜಮಾನ್ರಿ, ನಿಮ್ ಮಗ ದುಬೈಗೆ ಹೋದ್ ಖುಷಿಯನಾಗೆ ಒಂದ್ ಹಾಡು ಹೇಳಿ ನೋಡಲ್ಲ.
ಹ್ಮ್
ಹೌದು ಗೌಡ್ರೆ, ನೀವು ಹಾಡು ಹೇಳ್ಬೇಕು, ಹಾಡು ಹೇಳಲೇಬೇಕು.
ಹ್ಮ್
ಅದಕ್ಕೆ ಹೇಳ್ತೇನೆ ಕೇಳುವಂತನಾಗು. ಬ್ರಹ್ಮ ನಿಂಗೆ ಜೋಡಿಸ್ತೀನಿ, ಎಂಡ ಮುಟ್ಟಿದ ಕೈನ ಭೂಮಿಯುದ್ದಕ್ ಬಗಸ್ತೀನಿ, ಎಂಡ ಕುಡ್ಕೊಂಡ್ ಮೈನ ಬ್ರಹ್ಮ ನಿಂಗೆ ಜೋಡಿಸ್ತೀನಿ.
ಹೌದು.
ಯಜಮಾನ್ರೆ, ಈಗ ನಿಮ್ ಮಗ ದುಬೈನಲ್ಲಿ ಎಲ್ ಮಲಗಿರ್ಬೋದು?
ಹ್ಮ್ ಅವನ್ಗೇನಿಲ್ಲ, ಸುಖದ ಸುಪ್ಪತ್ತಿಗೆ ಮಲಗಿರ್ತಾನೆ.
ಹ್ಮ್ ಏ ಆಕಸ್ಮಿಕ.
ಅಣ್ಣ ರಾಜಣ್ಣ, ನಿನ್ನೆ ವಿಧಿ ಇಲ್ದೆ ಕಷ್ಟದಿಂದ ಪಾರಾಗೋದಿಕ್ಕೆ ನಿಮ್ಮ ಹೆಸರು ಹೇಳ್ಬಿಟ್ವಣ್ಣ. ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಣ್ಣ.
ಅವ್ರು ನೋಡಿದ್ರೆ ಗೊತ್ತಾಗಲ್ವೇನೋ? ಈ ಸಾರಿ ಕ್ಷಮಿಸಿದೀನಿ, ಮುಂದಾದ್ರೂ ಸರಿಯಾಗಿ ಬದುಕೋದ್ ಕಲೀರಿ ಅಂತಿದ್ದಾರೆ.
ಓಹ್, ಹಂಗ ಅಂದಿದ್ದು ಅಣ್ಣ. ಆಯ್ತಣ್ಣ, ನಿನ್ನ ಪಾದದ ಧೂಳು ನಮ್ಮ ಹಣೆಗೆ ವಿಭೂತಿ ಆಗ್ಲಣ್ಣ.
ನಡಿಯಪ್ಪ.
ಅಯ್ಯ ಅಮ್ಮ ಕೊಡಿತನ, ಅಯ್ಯ ಅಮ್ಮ, ಅಯ್ಯ ಅಮ್ಮ ಕೊಡಿತನ, ಅಯ್ಯ ಅಮ್ಮ ಒಡಕನ ಒಣಕ.
ನಮಸ್ತೆ ಅಣ್ಣ. ನಮಸ್ತೆ.
ಹ್ಮ್
ಏ, ನೀನೇನು ನನ್ನ ಬಡ್ಡಿ ರೊಕ್ಕ ಕೊಡ್ತೀಯಾ ಇಲ್ಲ ಈ ಚಪ್ಪಲ್ ತಗೊಂಡು ನನಗೆ ಒಂದ್ ಏಟ್ ಹಾಕ್ತೀಯ?
ಏನಾಯ್ತು ಸಾಹೇಬ್ರ, ಕೆರ ಕೈಲಿ
ಬಾ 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 ಬಾ. ಈ ಮಹಾನಗರದಾಗ ಒಬ್ರಿಗೊಬ್ರು ಕನೆಕ್ಷನ್ನೇ ಇಲ್ಲ ಅಂತ ತಿಳ್ಕೊಂಡಿದ್ದೆ. ನೀವಾರು ಬಂದ್ರಲ್ಲ ಪಾಪಣಾತ್ಮರ, ನಿಮ್ಮಲ್ಲಿ ಯಾರು ಒಬ್ರು ಈ ಕೆರ ತಗೊಂಡ ನನ್ನ ಮಾರಿ ಮೇಲೆ ಹೊಡಿರಪ್ಪೋ ಯಪ್ಪ. ಹ್ಮ್, ಕೆರ ತಗೊಂಡು ಹೊಡಿ ಅಂದ್ರೆ ಹೊಡಿಯೋದಿಲ್ವಲ್ರಪ್ಪ.
Good morning sir.
ಅಲ್ಲಲೇ ಮಗನ, ತೆಲುಗಿನವ ತೆಲುಗಿನಾಗ ನಮಸ್ಕಾರ ಅಂದ, ತಮಿಳ್ನವ ತಮಿಳ್ನಾಗ ನಮಸ್ಕಾರ ಅಂದ. ಅವ್ರಿಗಿರೋ ಭಾಷಾಭಿಮಾನ ಕನ್ನಡದವನಾದ ನಿನಗಿಲ್ವಲ್ಲಲೇ.
ಯಾಕಣ?
ಯಾಕಣ್ಣ ಅಂತ ಕೇಳ್ತೀಯನಲೆ, ಅಚ್ಚ ಕನ್ನಡದಾಗೆ ನಮಸ್ಕಾರ ಕನ್ನಣ್ಣ ಅಂತ ಹೇಳಿದ್ರೆ ನಿಮ್ಮ ಅಪ್ಪನ ಮನೆ ಗಂಟು ಹೋಗ್ತಿತ್ತೇನಲೆ.
ಇಲ್ಲಿ ಇಂಗ್ಲೀಷಿನಲ್ಲಿ ಮಾತಾಡ್ಲಿಲ್ಲ ಅಂದ್ರೆ ಬಿಸ್ನೆಸ್ ಮೇಂಟೈನ್ ಮಾಡಕ್ ಆಗಲ್ಲ ಕಣ ನಾವು.
ಎಲ್ಲ ಮಗನ, ಎಷ್ಟು ಬೆಳೆದಿದೆಯಲ್ಲ ನೀನು. ನನ್ಗೊಂದು ಅನುಮಾನ ಬರ್ತಾ ಇದೆ. ನೀನ್ ಸೀದಾ ಮನೆಗೆ ಹೋಗಿ ನಿಮ್ಮ ಅವ್ವನ್ ಒಂದ್ ಮಾತು ಕೇಳು. ನೀನ್ ಹುಟ್ಟಕ್ ಮುನ್ನ ನಿಮ್ ಬಾಜು ಮನೆಗೆ ಯಾರು ಇಂಗ್ಲೀಷ್ನವ್ರು ಇದ್ರಾ ಅಂತ. ಅದೆಲ್ಲ ಬೇಡಪ್ಪ, ನಮಗೆ ಬಡ್ಡಿ ರೊಕ್ಕ ಕೊಟ್ಬಿಡಲೆ.
ಇವತ್ತು ಕಲೆಕ್ಷನ್ ಆಗಿಲ್ಲ ಕಣ ನಾವು.
ಅದ್ ಹೆಂಗಲೆ ಕಲೆಕ್ಷನ್ ಆಗ್ತದೆ ಮಗನೇ? ಕಡದ್ರ ನಾ ಕಾಳಿದ್ದಂಗಿದ್ಯಾ, ಹೆಂಗಲೆ ರೊಕ್ಕ ಹಾಕ್ತಾರೆ ನಿನಗೆ? ಅಲ್ಲಲೇ ಜೈಲ್ನ ಕೊಲೆ ಮಾಡಿ ಬಂದು ದೊಡ್ಡ ರೌಡಿ ಇದ್ದಂಗಿದ್ಯಾ ಮಗನೇ, ನಿನಗೆ ಯಾರು ಭಿಕ್ಷೆ ಹಾಕ್ತಾರಲ್ಲಿ? ಭಿಕ್ಷಾ ಸಿಗಬೇಕಂದ್ರೆ ಒಂದ್ ಕೆಲಸ ಮಾಡು, ಕೈಗೊಂದ್ ಡಾಲ್ಡಾ ಡಬ್ಬಿ ಕಟ್ಕೊಂಬಿಟ್ಟು ಬ್ಯಾಂಡೇಜ್ ಹಾಕೊಂಡು ಒಂದಿಷ್ಟು ರಕ್ತ ಹಾಕೊಂಬಿಟ್ಟು ಅಂತ ಭಿಕ್ಷೆ ಎತ್ತಕ್ ಹೋಗು. ಅದೆಲ್ಲ ಆಗೋದಿಲ್ಲಪ್ಪ, ನಮ್ ರೊಕ್ಕನ ನಮಗೆ ಕೊಟ್ಬಿಡು, ಇಲ್ಲ ಅಂದ್ರೆ ನೀನ್ ರೊಕ್ಕನ ಕೊಟ್ಬಿಡು. ಹೋಗ್. ಈ ಚಪ್ಪಲ್ನಾಗ ಮಾರಮ್ಮನ್ ದಿವ್ಯ ಸನ್ನಿದಾಗ ನನ್ ತಲೆಗೆ ನಾಲ್ಕೇಟ್ ಹಾಕ್ಬಿಡಪ್ಪ. ಇಲ್ಲ ಇವನ ಎಲ್ಲೋದ ಇವ? ಅಲ್ಲ, ಬ್ಯಾರೆದವ್ರು ಬಂದು ಕೆರ ತಗೊಂಡು ಹೊಡೆದ ಆನಂದವಾಗಿ ಹೊಡಿಸ್ಕಂತಾರ ಇವರು. ನಮ್ಮ ಸಾಲ ಕೊಟ್ಟು ನಮ್ ಕೆರ ತಗೊಂಡು ಹೊಡೀರಿ ಅಂತಂದ್ರೆ ಹೊಡೆಯೋದಿಲ್ವಲ್ರಪ್ಪ.
ಗೆಟಪ್ಪೇ ಚೇಂಜು ಅಲ್ಲ, ಏನ್ ಇವನ್ ಕತೆ?
ಮೊದ್ಲು ನಮ್ ಕತೆ ನೋಡ್ಕೊಳ್ಳೋಣ ನಡಿಯಲ್ಲೋ, ಇವನ್ ಬೇರೆಯವ್ರ ಕತೆಗೆ ಹೋದ.